ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಕೃತಯುಗದಲ್ಲಿ ದೇವದಾನವರು ಒಟ್ಟಾಗಿ ಸೇರಿಕೊಂಡು ಕ್ಷೀರಸಾಗರವನ್ನು ಮಂಥನ ಮಾಡಿದಾಗ ಕ್ಷೀರಸಾಗರದಿಂದ ಹಲಹಲ, ಶ್ರೀಲಕ್ಷ್ಮಿ, ಐರಾವತ, ಕಾಮಧೇನು, ಕಲ್ಪವೃಕ್ಷ, ಚಂದ್ರ ಮುಂತಾದ ರತ್ನಗಳು ಉದ್ಭವಿಸಿದ್ದರು. ತದನಂತರ ಧನ್ವಂತರಿ ಎಂಬ ನಾರಾಯಣ ಸ್ವರೂಪಿ ಪರಮಾತ್ಮರು ತಮ್ಮ ಒಂದು ಕೈಯಲ್ಲಿ ಅಮೃತ ಕುಂಡವನ್ನು, ಮತ್ತೊಂದು ಕೈಯಲ್ಲಿ ವೈದ್ಯಶಾಸ್ತ್ರವನ್ನು ಹಿಡಿದು ಉದ್ಭವಿಸಿದ್ದರು. ಈ ವೈದ್ಯಶಾಸ್ತ್ರವನ್ನೇ ಆಯುರ್ವೇದ ಎಂದು ಕರೆಯಲಾಗುತ್ತದೆ. ಧನ್ವಂತರಿಯೇ ಆಯುರ್ವೇದದ ಆರಾಧ್ಯ ದೇವತೆ. ಈ ಧನ್ವಂತರಿ ದೇವರೇ ಆಯುರ್ವೇದವನ್ನು ಮೊದಲು ಬ್ರಹ್ಮದೇವರಿಗೆ ಪ್ರಸಾದಿಸಿದರು. ಬ್ರಹ್ಮದೇವರಿಂದ ದಕ್ಷ ಪ್ರಜಾಪತಿಗೆ ಹಾಗೂ ದಕ್ಷ ಪ್ರಜಾಪತಿಯಿಂದ ದೇವಲೋಕದ ವೈದ್ಯರಾದ ಅಶ್ವಿನಿ ಕುಮಾರರಿಗೆ ಆಯುರ್ವೇದದ ಜ್ಞಾನ ದೊರೆಯಿತು. ಈ ಅಶ್ವಿನಿ ದೇವತೆಗಳು ಆಯುರ್ವೇದ ಜ್ಞಾನವನ್ನು ದೇವತೆಗಳ ರಾಜನಾದ ಇಂದ್ರದೇವನಿಗೆ ಕಲಿಸಿಕೊಡುತ್ತಾರೆ. ಹೀಗೆ ಆಯುರ್ವೇದ ಜ್ಞಾನ ಭಂಡಾರ ಇಂದ್ರನಲ್ಲಿ ಸಂರಕ್ಷಿಸಲ್ಪಡುತ್ತದೆ. ಹೀಗಿರುವಾಗ ಸುಮಾರು 5000 ವರ್ಷಗಳ ಕೆಳಗೆ ಹಿಮಾಲಯ ಪರ್ವತದಲ್ಲಿ ವಸಿಷ್ಠರು, ವಿಶ್ವಾಮಿತ್ರರು, ಭಾರದ್ವಾಜರು, ಅತ್ರಿ ಮತ್ತು ದುರ್ವಾಸರು, ಭೃಗು, ಆಂಗಿರಸ ಮೊದಲಾದ ಮಹರ್ಷಿಗಳು ಸಭೆ ನಡೆಸಿರುತ್ತಾರೆ. ಭೂಲೋಕದಲ್ಲಿ ಮಾನವರ ದೇಹಕ್ಕೆ ಬಂದೊದಗುವ ಮಹಾರೋಗಗಳ ಬಗ್ಗೆ ಅವರು ಚರ್ಚಿಸುತ್ತಲಿರುತ್ತಾರೆ. ಈ ಸಮಸ್ಯೆಗಳಿಗೆಲ್ಲ ಪರಿಹಾರವನ್ನು ಒದಗಿಸಬೇಕೆಂದರೆ ದೇವಲೋಕದಿಂದ ಆಯುರ್ವೇದವನ್ನು ಭೂಲೋಕಕ್ಕೆ ತರಬೇಕೆಂದು ಋಷಿಮುನಿಗಳು ನಿರ್ಧರಿಸುತ್ತಾರೆ. ಆ ಋಷಿಮುನಿಗಳೆಲ್ಲ ಸೇರಿಕೊಂಡು ದೇವಲೋಕದಿಂದ ಆಯುರ್ವೇದವನ್ನು ಭೂಲೋಕಕ್ಕೆ ತರಲು ಭಾರದ್ವಾಜ ಮಹರ್ಷಿಗಳನ್ನು ರಾಯಭಾರಿಯಾಗಿ ಕಳುಹಿಸಿಕೊಡುತ್ತಾರೆ. ಭಾರದ್ವಾಜ ಮಹರ್ಷಿಗಳು ದೇವಲೋಕಕ್ಕೆ ತೆರಳಿ ದೇವತೆಗಳ ರಾಜನಾದ ಇಂದ್ರದೇವನನ್ನು ಮನವೊಲಿಸಿ ಆಯುರ್ವೇದ ಜ್ಞಾನವನ್ನು ಸಂಪೂರ್ಣವಾಗಿ ಕಲಿತುಕೊಳ್ಳುತ್ತಾರೆ. ತದನಂತರ ಈ ಜ್ಞಾನವನ್ನು ಭೂಲೋಕದಲ್ಲಿ ತಮ್ಮ ಶಿಷ್ಯವೃಂದಕ್ಕೆಲ್ಲ ಪಸರಿಸುತ್ತಾರೆ. ತದನಂತರ ಆಯುರ್ವೇದ ಜ್ಞಾನ ಭಂಡಾರ ಭೂಲೋಕದಲ್ಲೆಲ್ಲ ಪಸರಿಸಿಬಿಡುತ್ತದೆ. ಈ ಆಯುರ್ವೇದದಲ್ಲಿ ಆರೋಗ್ಯ ರಕ್ಷಣೆಗಾಗಿ ವನಸ್ಪತಿಗಳನ್ನು ಬಳಸಲಾಗುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪುರಾತನ ಕಾಲದಿಂದಲೂ ಆಯುರ್ವೇದ ಪದ್ಧತಿಯಲ್ಲಿ ಔಷಧಿಯಾಗಿ ಬಳಕೆಯಾಗುವಂತಹ ಗಿಡಮೂಲಿಕೆಯೊಂದರ ಪರಿಚಯದ ಸಂಚಿಕೆಯನ್ನು ಮಾಡ ಹೊರಟಿದ್ದೇವೆ. ಬಹುಶಃ ಎಲ್ಲ ಸಸ್ಯಪ್ರೇಮಿಗಳಿಗೂ ಸಹ ಈ ಸಣ್ಣ ಸಸ್ಯ ಚಿರಪರಿಚಿತ. ನೋಡಲು ಬಹು ಆಕರ್ಷಕವಾಗಿರುವ ಈ ಸಸ್ಯವನ್ನು ಜನರೆಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಕುಂಡಗಳಲ್ಲಿ ಬೆಳೆಸಿರುತ್ತಾರೆ. ಈ ಸಸ್ಯದ ಎಲೆಗಳು ದಪ್ಪ ಹಾಗೂ ಮೆದುವಾಗಿದ್ದು ಹಸಿರು ಬಣ್ಣದಿಂದ ಕೂಡಿರುತ್ತವೆ. ಈ ಸಸ್ಯದ ಎಲೆಗಳಲ್ಲಿ ದೊರೆಯುವಂತಹ ಅಂಟಿನ ರೀತಿಯ ಲೋಳೆಯು ಆರೋಗ್ಯವರ್ಧಕವೂ ಹೌದು ಮತ್ತು ಸೌಂದರ್ಯವರ್ಧಕವೂ ಹೌದು. ಈ ಪುರಾತನ ಹಾಗೂ ಪ್ರಸಿದ್ಧ ಔಷಧೀಯ ಸಸ್ಯದ ಹೆಸರೇ ಲೋಳೆಸರ.
ಇದರ ಎಲೆಗಳನ್ನು ಕತ್ತರಿಸುವಾಗ ದಪ್ಪದಾದ ಲೋಳೆಯಂತಹ ರಸ ಹೊರಬರುತ್ತದೆ. ಹಾಗಾಗಿಯೇ ಈ ಸಸ್ಯಕ್ಕೆ ಲೋಳೆಸರ ಎಂಬ ಹೆಸರು ಬಂದಿದೆ. ಆಂಗ್ಲ ಭಾಷೆಯಲ್ಲಿ ಅಲೋವೆರಾ ಎಂದು ಈ ಸಸ್ಯವನ್ನು ಕರೆಯುವುದರಿಂದಲೇ ಬಹುಜನರಿಗೆ ಅಲೋವೆರಾ ಎಂದೇ ಈ ಸಸ್ಯ ಚಿರಪರಿಚಿತವಾಗಿದೆ. ಲೋಳೆಸರವನ್ನು ಸಂಸ್ಕೃತ ಭಾಷೆಯಲ್ಲಿ ಕುಮಾರಿ, ಘೃತಕುಮಾರಿ, ಗ್ರಹಕನ್ಯಾ ಎಂಬೆಲ್ಲ ವಿಶೇಷ ನಾಮಗಳಿಂದ ಕರೆಯಲಾಗುತ್ತದೆ. ಈ ಲೋಳೆಸರ ಗಿಡ ಎಷ್ಟು ಬೆಳೆದರೂ ಸಹ ಎಳೆಯದಾಗಿ ಸುಂದರವಾಗಿ ಕಾಣುತ್ತದೆ. ಹಾಗಾಗಿಯೇ ಕುಮಾರಿ ಎಂಬ ಹೆಸರು ಬಂದಿದೆ. ಘೃತಕುಮಾರಿ ಎಂಬುದು ಸಂಸ್ಕೃತದಲ್ಲಿ ಈ ಲೋಳೆಸರ ಗಿಡಕ್ಕೆ ಇರುವ ಮತ್ತೊಂದು ಹೆಸರು. ಘೃತಕುಮಾರಿ ಎಂದರೆ ತುಪ್ಪದ ಕುಮಾರಿ ಎಂದರ್ಥ. ಇದರ ಎಲೆಗಳಲ್ಲಿ ದೊರೆಯುವಂತಹ ಲೋಳೆಯಂತಹ ರಸದಿಂದಾಗಿ ಈ ಗಿಡಕ್ಕೆ ಘೃತಕುಮಾರಿ ಎಂಬ ಹೆಸರು ಬಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಇರುವ ಮತ್ತೊಂದು ಹೆಸರಾದಂತಹ ಗ್ರಹಕನ್ಯಾ ಎಂಬ ಪದದ ಅರ್ಥ ಮನೆಗೆ ಸೇರಿದ ಹುಡುಗಿ ಅಥವಾ ಮನೆಯಲ್ಲಿ ಬೆಳೆಯುವ ಹುಡುಗಿ. ಇಷ್ಟೆಲ್ಲ ವಿಶೇಷ ನಾಮಧೇಯಗಳಿರುವ ಲೋಳೆಸರ ಸುಮಾರು 30ರಿಂದ 60 ಸೆಂಟಿಮೀಟರ್ ಎತ್ತರಕ್ಕೆ ಬೆಳೆಯಬಲ್ಲದು ಮತ್ತು ಅಗಲ ಎಲೆಗಳುಳ್ಳಂತಹ ಸಸ್ಯವಿದು. ಎಲೆಗಳ ಎರಡೂ ಬದಿಗಳಲ್ಲಿ ಮುಳ್ಳುಗಳಿದ್ದು ಎಲೆಗಳು ಚೂಪಾಗಿರುತ್ತವೆ. ಆದರೆ ಈ ಸಸ್ಯದ ಮುಳ್ಳುಗಳಿಗೆ ಭಯಪಡಬೇಕಾಗಿಲ್ಲ, ಏಕೆಂದರೆ ಮುಳ್ಳುಗಳು ಚುಚ್ಚುವಷ್ಟು ಗಟ್ಟಿಯಾಗಿರುವುದಿಲ್ಲ. ಈ ಲೋಳೆಸರದ ವಿಶೇಷತೆ ಎಂದರೆ ಈ ಸಸ್ಯಕ್ಕೆ ಕಾಂಡವೇ ಇಲ್ಲ. ಬೇರುಗಳ ಮೇಲೆಯೇ ಕಾಂಡಗಳಾಗಿ ಎಲೆಗಳು ಬೆಳೆಯುತ್ತವೆ. ಇದರ ಎಲೆಗಳು ಅತಿ ಹೆಚ್ಚು ನೀರಿನ ಅಂಶವನ್ನು ಹೊಂದಿರುವುದರಿಂದ ಲೋಳೆಸರ ಬೆಳೆಯಲು ಅತಿ ಹೆಚ್ಚು ನೀರು ಬೇಕಾಗಿರುವುದಿಲ್ಲ. ನೀರಿಲ್ಲದಿದ್ದರೂ ಸಹ ವರ್ಷಗಟ್ಟಲೆ ಬೆಳೆಯಬಲ್ಲಂತಹ ವಿಶೇಷ ಸಸ್ಯ ಲೋಳೆಸರ. ಪ್ರಾಚೀನ ಕಾಲದಲ್ಲೆಲ್ಲ ಗ್ರಾಮೀಣ ಭಾಗಗಳಲ್ಲಿ ಮನೆಯ ಮುಖ್ಯ ಬಾಗಿಲಿನ ಮೇಲ್ಭಾಗದಲ್ಲಿ ಈ ಲೋಳೆಸರವನ್ನು ತಲೆ ಕೆಳಗಾಗಿ ಕಟ್ಟಿ ನೇತು ಹಾಕಲಾಗುತ್ತಿತ್ತು. ಮಹಿಳಾ ಮಣಿಯರು ಬಾವಿಯಿಂದ ನೀರನ್ನು ಸೇದಿಕೊಂಡು ಈ ಲೋಳೆಸರದ ಕೆಳಗೆ ಹೋಗುತ್ತಿದ್ದರೆ ಆ ನೀರಿನ ಆವಿಯನ್ನಷ್ಟೇ ಹೀರಿಕೊಂಡು ಲೋಳೆಸರ ಕೆಳಮುಖವಾಗಿ ತನ್ನಷ್ಟಕ್ಕೆ ತಾನೇ ಬೆಳೆಯುತ್ತಿತ್ತು. ಇಂತಹ ವಿಶಿಷ್ಟ ಗುಣಲಕ್ಷಣ ಹೊಂದಿರುವಂತಹ ಲೋಳೆಸರವನ್ನು ಅನಾದಿ ಕಾಲದಿಂದಲೂ ಸಹ ಗಿಡಮೂಲಿಕೆಯಾಗಿ ಬಳಕೆ ಮಾಡಲಾಗುತ್ತಲಿದೆ. ಲೋಳೆಸರದ ಚಾರಿತ್ರಿಕ ಹಿನ್ನೆಲೆ. ಪುರಾತನ ಕಾಲದಿಂದಲೂ ಸಹ Bharat, Greece, Egypt, Mexico, Japan, China ದೇಶಗಳಲ್ಲಿ ಲೋಳೆಸರವನ್ನು ಔಷಧವನ್ನಾಗಿ ಬಳಕೆ ಮಾಡಲಾಗುತ್ತಲಿದೆ. ಈಜಿಪ್ಟ್ ದೇಶದ ರಾಣಿಯರು ಪ್ರಮುಖ ಸೌಂದರ್ಯವರ್ಧಕವನ್ನಾಗಿ ಈ ಲೋಳೆಸರವನ್ನೇ ಬಳಸುತ್ತಲಿದ್ದರು. ಅಲೆಕ್ಸಾಂಡರ್ ಮತ್ತು ಕೊಲಂಬಸರ ಕಾಲದಲ್ಲಿ ಯುದ್ಧದಲ್ಲಿ ಗಾಯಗೊಂಡ ಸೈನಿಕರ ಗಾಯಗಳಿಗೆ ಚಿಕಿತ್ಸೆಯನ್ನು ನೀಡಲು ಲೋಳೆಸರವನ್ನು ಬಳಸಲಾಗುತ್ತಲಿತ್ತು. 1800ನೇ ಇಸವಿಯಲ್ಲಿ ಅಮೆರಿಕಾದಲ್ಲಿ ಲೋಳೆಸರವನ್ನು ಮಲಬದ್ಧತೆಯ ನಿವಾರಣೆಗೆ ಬಳಸಲಾಗುತ್ತಲಿತ್ತು. ಲೋಳೆಸರದ ವಾಸ್ತು ಪ್ರಯೋಜನಗಳು. ಲೋಳೆಸರ ಧನಾತ್ಮಕ ಶಕ್ತಿಗಳನ್ನು ತನ್ನತ್ತ ಸೆಳೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಹಾಗಾಗಿಯೇ ಮನೆಯೊಳಗೆ ಈ ಗಿಡವನ್ನು ನೆಟ್ಟರೆ ಆ ಮನೆಯಲ್ಲಿ ಆರೋಗ್ಯ ಮತ್ತು ಸಮೃದ್ಧಿ ನೆಲೆ ನಿಲ್ಲುತ್ತದೆ. ಲೋಳೆಸರದ ಆರೋಗ್ಯ ಲಾಭಗಳು.
ಹಲವರು ಲೋಳೆಸರವನ್ನು ತಮ್ಮ ತಮ್ಮ ತೋಟಗಳಲ್ಲಿ ತೋಟದ ಅಂದವನ್ನು ಹೆಚ್ಚಿಸಲು ಬೆಳೆಸಿರುತ್ತಾರೆ. ಹಲವರ ಮನೆಯ ಹಿತ್ತಲಿನಲ್ಲಿ ಅಥವಾ ಅಂಗಳದಲ್ಲಿ ಲೋಳೆಸರ ತಾನಾಗಿಯೇ ಬೆಳೆದು ನಿಂತಿರುತ್ತದೆ. ಈ ರೀತಿ ಲೋಳೆಸರ ಮನೆಯಲ್ಲಿಯೇ ಇದ್ದರೂ ಸಹ ಲೋಳೆಸರದ ಉಪಯೋಗ ಮಾತ್ರ ಬಹುತೇಕ ಮಂದಿಗೆ ತಿಳಿದೇ ಇರುವುದಿಲ್ಲ. ಲೋಳೆಸರದಲ್ಲಿ ಪೋಷಕಾಂಶ ಹಾಗೂ ಖನಿಜಾಂಶಗಳು ಹೇರಳವಾಗಿರುತ್ತವೆ. ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕಬ್ಬಿಣಾಂಶಗಳು, ಪ್ರೋಟೀನ್ಗಳು ಹಾಗೂ ಬಹುಮುಖ್ಯವಾಗಿ ವಿಟಮಿನ್ಗಳಾದ A1, B1, B2, B6, B12 ಮತ್ತು ವಿಟಮಿನ್ ಸಿಗಳು ಈ ಸಸ್ಯದಲ್ಲಿ ಹೇರಳವಾಗಿರುತ್ತವೆ. ಇಷ್ಟೆಲ್ಲ ಜೀವಸತ್ವಗಳು ಇರುವುದರಿಂದಲೇ ಆಯುರ್ವೇದದಲ್ಲಿ ತಯಾರಿಸುವ ಹಲವಾರು ಔಷಧಗಳಲ್ಲಿ ಲೋಳೆಸರದ ಪಾಲು ಇದ್ದೇ ಇರುತ್ತದೆ. ಲೋಳೆಸರದ ಕೋಡೊಂದನ್ನು ಮುರಿದು ಅದರ ಹೊರಗಿನ ಸಿಪ್ಪೆಯನ್ನು ಆಲೂಗಡ್ಡೆಯ ಸಿಪ್ಪೆ ಸುಲಿದಂತೆ ಸುಲಿಯಬೇಕು. ಸಿಪ್ಪೆ ಇಲ್ಲದ ಪಾರದರ್ಶಕ ತಿರುಳನ್ನು ಮಿಕ್ಸರ್ನಲ್ಲಿ ಹಾಕಿ ರುಬ್ಬಿ ಅನಂತರ ಆ ರಸವನ್ನು ಶುದ್ಧ ಬಟ್ಟೆಯಲ್ಲಿ ಶೋಧಿಸಬೇಕು. ಈ ರಸವನ್ನು ದಿನನಿತ್ಯವೂ ಮುಂಜಾನೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಲೋಟದಷ್ಟು ಸೇವಿಸುತ್ತಾ ಬಂದರೆ ಜೀರ್ಣಕ್ರಿಯೆ ವೃದ್ಧಿಯಾಗುತ್ತದೆ. ಹಸಿವು ಕಡಿಮೆ ಇದ್ದಲ್ಲಿ ಹಸಿವಾಗಲು ಪ್ರಾರಂಭವಾಗುತ್ತದೆ. ಮಲಬದ್ಧತೆ ಕಡಿಮೆಯಾಗುತ್ತದೆ. ಕರುಳಿನ ಸಮಸ್ಯೆಗಳೆಲ್ಲ ಸಮೀಪಕ್ಕೆ ಬರುವುದಿಲ್ಲ. ತೂಕ ನಷ್ಟವೂ ಸಹ ಶೀಘ್ರವೇ ಆಗುತ್ತದೆ. ಅನಾರೋಗ್ಯಕರ ಜೀರ್ಣಾಂಗ ವ್ಯವಸ್ಥೆ ದೇಹದ ತೂಕವನ್ನು ಹೆಚ್ಚಾಗಿಸಲು ಕಾರಣವಾಗಿರುತ್ತದೆ. ಲೋಳೆಸರದಿಂದ ತಯಾರಾಗುವ ಕುಮಾರಿ ಆಸವ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ತೊಂದರೆಗಳನ್ನು ನಿವಾರಿಸಿಕೊಳ್ಳಲು ಬಹಳ ಪ್ರಖ್ಯಾತ ಆಯುರ್ವೇದ ಮದ್ದಾಗಿದೆ. ಲೋಳೆಸರದಲ್ಲಿ ವಿಟಮಿನ್ ಹಾಗೂ ಮಿನರಲ್ಸ್ಗಳು ಅಧಿಕವಾಗಿರುವುದರಿಂದ ಇದರ ರಸವನ್ನು ಪ್ರತಿನಿತ್ಯ ಸೇವಿಸುತ್ತಾ ಬಂದಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗುತ್ತದೆ. ಇದರಿಂದ ದೈಹಿಕ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಲೋಳೆಸರದ ರಸಕ್ಕೆ ಕಲ್ಲು ಸಕ್ಕರೆ ಪುಡಿಯನ್ನು ಬೆರೆಸಿ ಪ್ರತಿನಿತ್ಯ ಮುಂಜಾನೆ ಸೇವಿಸಿದರೆ ಉರಿಮೂತ್ರ ನಿವಾರಣೆಯಾಗುತ್ತದೆ. ಲೋಳೆಸರ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಹ ನಿಯಂತ್ರಿಸುವುದರಿಂದ ಸಕ್ಕರೆ ಕಾಯಿಲೆ ಇರುವವರು ಸಹ ಈ ಲೋಳೆಸರದ ರಸವನ್ನು ಪ್ರತಿನಿತ್ಯ ಸೇವಿಸುವುದು ಆರೋಗ್ಯಕರವಾಗಿದೆ. ಕಣ್ಣು ಉರಿ ಅಥವಾ ಕಣ್ಣು ನೋವಿದ್ದಲ್ಲಿ ಲೋಳೆಸರದ ಮಧ್ಯೆ ಇರುವ ತಿರುಳನ್ನು ಕಣ್ಣು ರೆಪ್ಪೆಯ ಮೇಲೆ ಇಟ್ಟು ಮಲಗಿಕೊಂಡರೆ ಕಣ್ಣು ನೋವು ಶಮನವಾಗುತ್ತದೆ. ಲೋಳೆಸರದ ಎಲೆಯಲ್ಲಿ ದೊರೆಯುವ ಲೋಳೆಯನ್ನು ಸುಟ್ಟ ಗಾಯಗಳಿಗೆ ಹಚ್ಚಿಕೊಂಡಲ್ಲಿ ಸುಟ್ಟ ಗಾಯದ ಉರಿ ಹಾಗೂ ನೋವು ಸ್ವಲ್ಪ ಸಮಯದಲ್ಲಿಯೇ ಕಡಿಮೆಯಾಗುತ್ತದೆ. ಲೋಳೆಸರದ ರಸವನ್ನು ತಲೆಗೆ ಹಚ್ಚಿಕೊಂಡು ಅರ್ಧ ಗಂಟೆ ಬಿಟ್ಟು ಸ್ನಾನವನ್ನು ಮಾಡುವುದರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ತಲೆಯ ಹೊಟ್ಟು ಕೂಡ ಕಡಿಮೆಯಾಗುತ್ತದೆ. ಲೋಳೆಸರದ ರಸವನ್ನು ಮುಖಕ್ಕೆ ಹಚ್ಚಿಕೊಂಡು ಅರ್ಧ ಗಂಟೆಯ ಬಳಿಕ ಬೆಚ್ಚಗಿನ ನೀರಿನಲ್ಲಿ ತೊಳೆದುಕೊಳ್ಳುವುದರಿಂದ ತ್ವಚೆಯ ಕಾಂತಿ ವೃದ್ಧಿಯಾಗುತ್ತದೆ. ಇದರಿಂದ ಚರ್ಮಕ್ಕೆ ಅಗತ್ಯವಿರುವಂತಹ ಆಮ್ಲಜನಕ ಪೂರೈಕೆಯಾಗಿ ಚರ್ಮ ರೋಗಗಳೆಲ್ಲ ನಿವಾರಣೆಯಾಗುತ್ತವೆ.
ಅಲ್ಲದೆ ಸೂರ್ಯನ ಶಾಖದಿಂದ ಚರ್ಮ ಕಪ್ಪಾಗುವುದು ಸಹ ತಡೆಗಟ್ಟುತ್ತದೆ. ಕೈಕಾಲುಗಳಲ್ಲಿ ಉಳುಕು ನೋವು ಮತ್ತು ಸಂಧಿ ನೋವುಗಳು ಉಂಟಾದರೆ ಲೋಳೆಸರದ ರಸವನ್ನು ಹಚ್ಚುತ್ತಾ ಬಂದರೆ ನೋವು ನಿವಾರಣೆಯಾಗುತ್ತದೆ. ಬೆಡ್ಸೋರ್ ಅಥವಾ ಮಲಗಿ ಮಲಗಿ ಅಲ್ಲಲ್ಲಿ ಗಾಯಗಳಾಗುತ್ತಿದ್ದಲ್ಲಿ ಲೋಳೆಸರದ ರಸವನ್ನು ಗಾಯಗಳಿಗೆ ಲೇಪನ ಮಾಡುವುದರಿಂದ ಗಾಯಗಳು ಒಣಗುತ್ತವೆ. ಲೋಳೆಸರದ ರಸಕ್ಕೆ 2 ಹನಿ ಜೇನುತುಪ್ಪವನ್ನು ಬೆರೆಸಿ ತೀವ್ರ ಕೆಮ್ಮಿನಿಂದ ಬಳಲುತ್ತಿರುವವರಿಗೆ ಕುಡಿಸಿದರೆ ಕೆಮ್ಮು ನಿವಾರಣೆಯಾಗುತ್ತದೆ. ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಲೋಳೆಸರ ರಾಮಬಾಣ. ಈ ಸಮಸ್ಯೆಯಿಂದ ಬಳಲುತ್ತಿರುವವರು ಪ್ರತಿನಿತ್ಯ ಲೋಳೆಸರದ ರಸವನ್ನು ಸೇವಿಸುತ್ತಾ ಬಂದರೆ ಮೂಲವ್ಯಾಧಿ ವಾಸಿಯಾಗುತ್ತದೆ. ಲೋಳೆಸರದ ರಸವನ್ನು ಪ್ರತಿನಿತ್ಯ ಸೇವಿಸುತ್ತಾ ಬಂದಲ್ಲಿ ಅಸ್ತಮಾದಂತಹ ಕಾಯಿಲೆಯನ್ನು ಸಹ ನಿಯಂತ್ರಿಸಿಕೊಳ್ಳಬಹುದು. ಮುಂಜಾಗ್ರತೆಗಳು: ಗರ್ಭಿಣಿಯರು ಲೋಳೆಸರವನ್ನು ಸೇವಿಸಿದರೆ ಗರ್ಭಾಶಯದ ಮಾಂಸಖಂಡಗಳು ಸಂಕುಚಿತಗೊಳ್ಳುತ್ತವೆ. ಆದ್ದರಿಂದ ಗರ್ಭಿಣಿಯರು ಯಾವುದೇ ಕಾರಣಕ್ಕೂ ಲೋಳೆಸರವನ್ನು ಸೇವಿಸಲೇಬಾರದು. ಹಾಗೆಯೇ ಎದೆ ಹಾಲು ಉಣಿಸುವ ತಾಯಂದಿರು ಇದನ್ನು ಸೇವಿಸಿದಲ್ಲಿ ಶಿಶುಗಳಲ್ಲಿ ಜೀರ್ಣಾಂಗ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಹಾಗಾಗಿಯೇ ಇವರೂ ಸಹ ಲೋಳೆಸರವನ್ನು ಸೇವಿಸಬಾರದು. ಆತ್ಮೀಯರೇ, ನಾವು ನಮ್ಮ ವಾಹಿನಿಯಲ್ಲಿ ಯಾವುದೇ ರೀತಿಯ ಸ್ವಚಿಕಿತ್ಸಾ ಪದ್ಧತಿಯನ್ನು ಬೆಂಬಲಿಸುವುದಿಲ್ಲ. ಅಲೋವೆರಾ ಅಥವಾ ಲೋಳೆಸರವನ್ನು ಔಷಧವಾಗಿ ಬಳಕೆ ಮಾಡುವ ಮುನ್ನ ಆಯುರ್ವೇದ ಪಂಡಿತರ ಜೊತೆ ಸಮಾಲೋಚನೆಯನ್ನು ನಡೆಸಿಯೇ ಅದನ್ನು ಬಳಸತಕ್ಕದ್ದು. ಆತ್ಮೀಯರೇ, ಲೋಳೆಸರ ಅಥವಾ ಅಲೋವೆರಾದ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ ಎಂದು ಬೇಡಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.